ಹೋಟೆಲ್ ಶೈಲಿಯ ಪಕೋಡ ಮಾಡಲಿಕ್ಕೆ ನಾನಿಲ್ಲಿ ಒಂದು ಕಪ್ನಷ್ಟು ಸಣ್ಣ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ಅಂತಾರಲ್ಲ, ಹೋಳಿಗೆ ರವೆ, ಸಣ್ಣ ರವೆ. ಅದಕ್ಕೆ ಕಾಲು ಕಪ್ನಷ್ಟು ಮೈದಾನ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಒಂದು ಕಪ್ ರವೆಗೆ ಕಾಲು ಕಪ್ನಷ್ಟು ಮೈದಾ. ಇದನ್ನು ಸ್ವಲ್ಪ ಕೈಯಲ್ಲಿ ಉಗುರು ಬೆಚ್ಚಗಾದರೆ ಸಾಕು, ಪೂರ್ತಿ ಏನು ಹುರ್ಕೊಳ್ಳೋದು ಬೇಕಾಗಿಲ್ಲ. ಹಸಿ ಇದ್ದರೆ ಕ್ರಿಸ್ಪ್ ಬರಲ್ಲ, ಸೊ ಸ್ವಲ್ಪ ಹುರ್ಕೊಳ್ಳಿ. ಸ್ವಲ್ಪ ಬೆಚ್ಚಗಾದ್ಮೇಲೆ ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ಈ ರೀತಿ ಉಪ್ಪಿಟ್ಟು ರವೆಲಿ ಬೇಗ ಎಣ್ಣೆಗೆ ಹಾಕಿದ ತಕ್ಷಣ ಬಿಟ್ಕೊಂಡ್ಬಿಡುತ್ತೆ. ಸೊ ಆದಷ್ಟು ಸಣ್ಣ ರವೆಲಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಗಟ್ಟಿ ಮೊಸರು ಹಾಕ್ಕೊತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಜೀರಿಗೆ ಮತ್ತು ಹಸಿಮೆಣಸಿನ್ಕಾಯಿ. ಒನ್ ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಒಂದು ಏಳೆಂಟು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ದೊಡ್ಡದು ಈರುಳ್ಳಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹುರ್ಗಡ್ಲೆ ಹಾಕಿ ಶೇಂಗನ ಹುರಿದು ಸಿಪ್ಪೆ ಬಿಡಿಸಿಟ್ಕೊಂಡಿರೋದು ಎಲ್ಲ ಎರಡೆರಡು ಟೇಬಲ್ ಸ್ಪೂನಷ್ಟಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಹಾಗೆ ಒಂದು ದೊಡ್ಡದು ಈರುಳ್ಳಿನ ಈ ರೀತಿ ಸಣ್ಣದಾಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಪಕೋಡಾಗೆ ಅಡುಗೆ ಸೋಡಾ ಹಾಕೋದು ಬೇಕಿಲ್ಲ. ನೀವು ಅಡುಗೆ ಸೋಡಾ ಹಾಕಿದ್ರೆ ಈರುಳ್ಳಿಲಿ ನೀರು ಬಿಟ್ಕೊಂಡು ತೆಳ್ಳಗಾಗುತ್ತೆ. ಇದು ಗಟ್ಟಿಗಿರಬೇಕು, ಪಕೋಡ ಅಂದರೆ ಗಟ್ಟಿಗಿರಬೇಕು ಹಿಟ್ಟು. ಆಗಲೇ ನಿಮಗೆ ಕ್ರಿಸ್ಪಿಯಾಗಿ ಒಂದು ದಿನ ಎರಡು ದಿನ ಇಟ್ಟರೂ ಹಾಳಾಗಲ್ಲ ಪಕೋಡ, ಸೇಮ್ ಹೋಟೆಲ್ ರೀತಿಯೇ ಇರುತ್ತೆ. ಒಂದು ಕಡೆ ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿರಬೇಕು. ಇದರಲ್ಲಿ ಒಂದು ಎರಡು ಸ್ಪೂನಷ್ಟು ಕಾದಿರೋ ಎಣ್ಣೆನ ಹಾಕ್ಕೊಂಡು ನೀರು ಹಾಕೋಕ್ಕಿಂತ ಮುಂಚೆ ಫಸ್ಟು ಮಿಕ್ಸ್ ಮಾಡ್ಕೊಂಬಿಡಿ. ಮೊಸರು ಮತ್ತು ಎಣ್ಣೆಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಒಂದು ಕಾಲು ಕಪ್ ನೀರು ಹಾಕ್ಕೊಂಡು ಸಾಕು ನೋಡಿ. ಒಂದು ಎರಡೆರಡೇ ಟೇಬಲ್ ಸ್ಪೂನಷ್ಟು ನೀರನ್ನ ಹಾಕ್ಕೊಂಡು ಈ ರೀತಿ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಈ ರೀತಿ ಇದನ್ನು ಉಂಡೆ ರೀತಿಲಿ ಮಾಡಿಬಿಟ್ಟು ಕೂಡ ಪಕೋಡ ಮಾಡ್ಕೋಬೋದು, ಅಥವಾ ಈರುಳ್ಳಿ ಪಕೋಡ ಎಲ್ಲ ಹೇಗೆ ಹಾಕ್ತೀವಿ ಆ ಥರ ಕೂಡ ಹಾಕೋಬೋದು. ಈ ಕನ್ಸಿಸ್ಟೆನ್ಸಿ ಇರಬೇಕು. ತೀರಾ ತೆಳು ಮಾಡಿಕೊಂಡ್ರೆ ಮಾತ್ರ ಎಣ್ಣೆ ಕುಡಿಯುತ್ತೆ. ಈ ಕನ್ಸಿಸ್ಟೆನ್ಸಿನೇ ಇರಲಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಉರಿನ ಮೀಡಿಯಮ್ಗೆ ಇಟ್ಕೊಂಡು ಈ ರೀತಿ ಈ ರೀತಿ ಪಕೋಡ ಹಾಕೊಳ್ಳಿ, ಡೀಪ್ ಫ್ರೈ ಮಾಡ್ಕೊಳ್ಳಿ. ಉರಿ ಮೀಡಿಯಮಲ್ಲಿರಲಿ. ನೀವು ಹಾಕುವಾಗ ಸಣ್ಣ ಉರಿ ಮಾಡಿದ್ರೆ ಬಿಟ್ಕೊಂಬಿಡುತ್ತೆ ರವೆ. ಸೊ ಉರಿನ ಮೀಡಿಯಮ್ಗೆ ಇಟ್ಕೊಂಡು ಸ್ವಲ್ಪ ಗೋಲ್ಡನ್ ಕಲರ್, ಗೋಲ್ಡನ್ ಬ್ರೌನ್ ಆಗೋವರೆಗೂ ಈ ರೀತಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಎಣ್ಣೆ ಜಾಸ್ತಿ ಕಾದಿದೆ ಅಂದರೆ ನೀವು ಹಾಕಿ ಒಂದು ನಿಮಿಷ ಆದಮೇಲೆ ಉರಿನ ಸಣ್ಣಗೆ ಇಟ್ಕೊಂಡು ಬೇಕಿದ್ರೆ ನೋಡಿ ಈ ರೀತಿ ಸ್ವಲ್ಪ ಗೋಲ್ಡನ್ ಕಲರ್ ಆಗೋವರೆಗೂ ಡೀಪ್ ಫ್ರೈ ಮಾಡ್ಕೋಬೋದು. ಮತ್ತೆ ನೀವು ಇನ್ನೂ ಒಂದು ಒಬ್ಬೆ ಹಾಕಬೇಕು ಅಂದಾಗ ಉರಿನ ಮತ್ತೆ ಸ್ವಲ್ಪ ಮೀಡಿಯಮ್ಗೆ ಇಟ್ಕೊಂಡೇ ಹಾಕಬೇಕು. ಸಣ್ಣ ಉರಿ ಇದ್ದರೆ ಸ್ವಲ್ಪ ಮೀಡಿಯಮ್ಗೆ ಇಟ್ಕೊಂಡು ಈ ರೀತಿ ಉಳಿದಿದ್ದೆಲ್ಲ ಹಾಕೊಳ್ಳಿ. ನಾನು ಮಾಡಿರೋ ಕ್ವಾಂಟಿಟಿಯಲ್ಲಿ ಒಂದು ಕಪ್ನಷ್ಟು ರವೆಲಿ ಸುಮಾರು ಈ ಸೈಜ್ದು ಇಪ್ಪತ್ತು ಪಕೋಡಗಳಾಗಿದ್ದಾವೆ. ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಮಳೆ ಬರ್ತಾ ಇದೆ ಅಂದಾಗ ಸಂಜೆ ಟೈಮ್ ಸ್ನ್ಯಾಕ್ಸಿಗಾರು ಮಾಡ್ಕೋಬೋದು, ಅಥವಾ ಅನ್ನ ಸಾರು ಜೊತೆಗೆ ನೀವು ಸರ್ವ್ ಮಾಡ್ಬೋದು. ಇಡ್ಲಿ ಜೊತೆ ಉದ್ನೋಡೆನೇ ಯಾವಾಗೂ ಮಾಡೋದಕ್ಕಿಂತ ಈ ರೀತಿ ಸಿಂಪಲಾಗಿ ಪಕೋಡನ ನೀವು ಮಾಡ್ಕೋಬೋದು.